ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಂಬೈಯಲ್ಲಿ ಸಂಕ್ರಾಂತಿಯಿಂದ ರಥಸಪ್ತಮಿ ತನಕ ಮುತ್ತೈದೆಯರಿಗೆ ಏನನ್ನು ಕೊಡುತ್ತಾರೆ ಅದನ್ನು ತೋರಿಸುತ್ತೇನೆ, ಬನ್ನಿ ನೋಡೋಣ. ಪರಿಚಯದವರು ಬಂದು ಸಂಜೆ ಮುಂದೆ ಅರಿಶಿನ ಕುಂಕುಮಕ್ಕೆ ಬನ್ನಿ ಅಂತ ಹೇಳಿ ಹೋಗ್ತಾರೆ. ಹೋದ ನಂತರ ಅರಿಶಿನ ಕುಂಕುಮ, ಅಡಿಕೆ, ಎಲೆ, ಹೂವು, ಎಳ್ಳುಂಡೆ ಕೊಟ್ಟು ನಂತರ ತಂದಿರುವ ಒಂದು ವಸ್ತು ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡುತ್ತಾರೆ. ಇಲ್ಲಿ ಮಹಾರಾಷ್ಟ್ರದವರು ಮದುವೆಯಾಗಿ ಬಂದ ನಂತರ ಫಸ್ಟ್ ವರ್ಷ ಅರಿಶಿನ ಕುಂಕುಮ ಕೊಡುತ್ತಾರೆ. ಮತ್ತೆ ಎರಡನೇ ವರ್ಷದಿಂದ ಈ ರೀತಿ ಏನಾದರೂ ವಸ್ತು ಕೊಡುತ್ತಾರೆ. ಇಲ್ಲಿ ನೋಡಿ, ನಮ್ಮ ಏರಿಯಾದಲ್ಲಿ ನನಗೆ ಸಿಕ್ಕಿರುವಂಥ ವಸ್ತು ನಿಮಗೆ ತೋರಿಸ್ತಾ ಇದ್ದೇನೆ. ಇದೇ ರೀತಿ ಪ್ರತಿ ವರ್ಷನೂ ಬೇರೆ ಬೇರೆ ವಸ್ತು ಕೊಡುತ್ತಾರೆ. ಸಾರ್ವಜನಿಕ ಅರಿಶಿನ ಕುಂಕುಮಕ್ಕೆ ಕೂಡ ಕರೆಯುತ್ತಾರೆ. ಅವರು ಏರಿಯಾದಲ್ಲಿ ಒಂದು ಮೆಂಬರಿಗೆ ಹೇಳಿರುತ್ತಾರೆ, ಎಲ್ಲರನ್ನು ಕರೆದುಕೊಂಡು ಬನ್ನಿ ಅಂತ. ಸಂಜೆ ಮುಂದೆ ಎಲ್ಲರೂ ಸೇರಿ ಹೋಗುತ್ತೇವೆ. ಇಲ್ಲಿ ಮುಂಬೈಯಲ್ಲಿ ಎಲ್ಲ ಹಬ್ಬನೂ ಒಟ್ಟಿಗೆ ಸೇರಿ ಮಾಡುತ್ತಾರೆ, ಭೇದ ಭಾವ ಮಾಡುವುದಿಲ್ಲ. ಎಲ್ಲ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ ಮತ್ತು ನೋಡುವುದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಇಲ್ಲಿ ನಮ್ಮ ಮನೆ ಹತ್ರ ಮೈದಾನದಲ್ಲಿ ಕೂಡ ಇತ್ತು, ಆದರೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮಕ್ಕಳು ಎಲ್ಲರೂ ಹೊರಗಡೆ ಹೋಗಿದ್ರು, ಅದಕ್ಕಾಗಿ. ಥರ ಥರದ್ದು ವಸ್ತು ಕೊಡುತ್ತಾರೆ. ಒಂದೊಂದು ವಸ್ತು ಒಂದೊಂದು ಕೆಲಸಕ್ಕೆ ಬರುತ್ತೆ. ಯೂಸ್ ಮಾಡುವಾಗ ತುಂಬಾನೇ ಖುಷಿ ಆಗುತ್ತೆ. ಅದೆಲ್ಲ ವಿಡಿಯೋ ಮಾಡಿ ಆಗಿತ್ತು. ಈ ಮೂರು ವಸ್ತು ರಥಸಪ್ತಮಿ ದಿನ ಸಿಕ್ಕಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.